ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆಂದ ಇದ್ದೀರಾ ಅಂದ್ಕೊಳ್ತೀನಿ. ನಿಮಗೆಲ್ಲ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ನಾಗರ ಪಂಚಮಿ ಹಬ್ಬಕ್ಕೆ ಪಾಯಸ ಮಾಡ್ತಾಯಿದ್ದೀನಿ. ನಿಮಗೆಲ್ಲ Kabbalamma kitchen channel ಸ್ವಾಗತ. ನಾನು Kabbalamma kitchen ಅಂತ ಇರೋದಕ್ಕೆ ಚಾನಲ್ ಅಂತ ಸೇರಿಸ್ತಾ ಇದ್ದೀನಿ. ದಯವಿಟ್ಟು ನನ್ನ ವಿಡಿಯೋ ನೋಡೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನೀಗ ಇಲ್ಲಿ ಪಾಯಸಕ್ಕೆ ಒಂದು ಬೌಲ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಪಾಯಸಕ್ಕೆ ಶಾವಿಗೆ ತೊಗೊಂಡಿದ್ದೀನಿ, ಮತ್ತು ದ್ರಾಕ್ಷಿ ಗೋಡಂಬಿ ತೊಗೊಂಡಿದ್ದೀನಿ. ನಾನಿಲ್ಲಿ ಬಾದಾಮಿ ಪೌಡ್ರ್ ತೊಗೊಂಡಿದ್ದೀನಿ, ಸ್ವಲ್ಪ ಸ್ವಲ್ಪ ಕಲ್ಸಕ್ಕರೆ ಇತ್ತು ಮನೆಯಲ್ಲಿ, ಅದನ್ನೇ ತೊಗೊಂಡಿದ್ದೀನಿ. ಮತ್ತು ಹಾಲು. ನಾನೀಗ ತುಪ್ಪ ಹಾಕ್ಕೊಳ್ತೀನಿ ಇದಕ್ಕೆ. ಫಸ್ಟ್ ದ್ರಾಕ್ಷಿ ಗೋಡಂಬಿ ಹುರಿದೆತ್ತಿಟ್ಕೊಬಿಡೋಣ. ಇದು ಮನೆಯಲ್ಲೇ ಕಾಯಿಸಿರೋ ತುಪ್ಪ. ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತೀನಿ ಈಗ. ದ್ರಾಕ್ಷಿ ಗೋಡಂಬಿ ಎಲ್ಲ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೊಳ್ಳಿ, ಇಲ್ಲ ಅಂತ ಅಂದರೆ ಅದು ಸೀದೋಗ್ಬಿಡುತ್ತೆ. ಈಗ ಇದಾಗಿದೆ. ಆ ತುಪ್ಪದ ಸ್ಮೆಲ್ ಘಮ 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 ಅಂತ ಬರ್ತಾ ಇದೆ. ನಾನು ಇದನ್ನು ಬೇರೆ ಬೌಲಿಗೆ ತಗೊಳ್ತಾ ಇದ್ದೀನಿ. ಇಲ್ಲಿ ನಾನು ಹುರಿದಿರೋ ಶಾವಿಗೆ ತೊಗೊಂಡಿದ್ದೀನಿ. ಇದು ಅನಿಲ್ ಶಾವಿಗೆ ಹಾಗೆ ಬರುತ್ತೆ, ಇದೇನು ಉರಿಬೇಕು ಅಂತ ಏನಿಲ್ಲ. ನಾನೀಗ ಇದನ್ನು ಇದಕ್ಕೆ ಹಾಕ್ಕೊಳ್ತೀನಿ. ಫಸ್ಟ್ ನೀರು ಹಾಕ್ಕೊಳ್ತೀನಿ. ನಾನು ಸ್ಟಾರ್ಟಿಂಗೇ ಹಾಲು ಹಾಕ್ಕೊಳ್ಳಲ್ಲ, ಆ ಬಿಸಿಗೆ ಆ ತುಪ್ಪ ಇದಕ್ಕೆ ಹಾಲು ಒಡೆಯೋ ಚಾನ್ಸ್ ಇರುತ್ತೆ. ಫಸ್ಟು ಒಂದು ಲೋಟ ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಳಿದಿರೋ ಶಾವಿಗೆ ಹಾಕ್ಕೊಳ್ತೀನಿ. ನಾನಿಲ್ಲಿ ಗಟ್ಟಿ ಹಾಲು ಉಪಯೋಗಿಸಿದ್ದೀನಿ, ಅದಕ್ಕೋಸ್ಕರ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ನೀವು ನೀರಿಗೆ ಸ್ವಲ್ಪ ಹಾ ಹಾಲಿಗೆ ಸ್ವಲ್ಪ ನೀರು ಸಾರಿ ಹಾಲಿಗೆ ಸ್ವಲ್ಪ ನೀರು ಹಾಕಿದರೆ ನೀವು ಇದಕ್ಕೆ ನೀರು ಹಾಕ್ಕೋಬೇಕು ಅಂತ ಏನಿಲ್ಲ. ನನ್ನ ಪಾತ್ರೆ ಬೇರೆ ತುಂಬ ಕಾದೋಗಿತ್ತು, ಹಾಲು ಒಡ್ಕೊಳ್ಳೋ ಚಾನ್ಸ್ ಇದೆ ಅಂತ ಹೇಳ್ಬಿಟ್ಟು ನೀರು ಹಾಕ್ಕೊಂಡಿದ್ದು.
ನಾನಿಲ್ಲಿ ಶಾವಿಗೆ ಎಲ್ಲ ಹಾಕಿದ್ದೀನಿ. ಈಗ ಇದಕ್ಕೆ ಹಾಲು ಹಾಕ್ಕೊಳ್ತೀನಿ. ಹಾಲಲ್ಲೇ ಬೇಯಿಸಿದ್ರೆ ಶಾವಿಗೆ ಪಾಯಸ ರುಚಿ ಬರುತ್ತೆ. ಈಗ ನಾನು ತಗೊಂಡಿರೋ ಕಲ್ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಕಲ್ಸಕ್ಕರೆ ಇದ್ದರೆ ಕಲ್ಸಕ್ಕರೆನೇ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಮಾಮೂಲಿ ಸಕ್ಕರೆನೇ ಹಾಕ್ಕೋಬೋದು ನೀವು. ನಾನು ಆ ಕಲ್ಸಕ್ಕರೆ ಸಾಲಲ್ಲ, ಅದಕ್ಕೆ ಇನ್ನು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ನೋಡಿ, ಈಗ ನಾನು ಇನ್ನು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ ಇದಕ್ಕೆ. ಸ್ವೀಟ್ ನೋಡಿ ಹಾಕ್ಕೊಂಡ್ರೆ ಚೆಂದ, ತುಂಬ ಸ್ವೀಟ್ ಆದ್ರೂ ತಿನ್ನೋಕ್ಕಾಗಲ್ಲ. ಕೆಲವ್ರು ಅಂದರೆ ತುಂಬ ಇಷ್ಟಪಡೋರು ಜಾಸ್ತಿ ಹಾಕ್ಕೊಳ್ತಾರೆ, ಕಮ್ಮಿ ತಿನ್ನೋರು ಇರ್ತಾರೆ. ಅದು ನಿಮ್ಮಿಷ್ಟ, ನೀವು ನೋಡಿ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸ್ವೀಟ್ ಬೇಕೋ ಅಷ್ಟು ಹಾಕ್ಕೊಳ್ಳಿ ನೀವು. ಇದೆಲ್ಲ ಚೆಂದಾಗಿ ಬೇಯಲಿ ಶಾವಿಗೆ ಸಕ್ಕರೆ ಜೊತೆ. ನಾವಿದು ತುಪ್ಪ ಹಾಕಿದ್ದು ಮೇಲೆಲ್ಲ ತೇಲ್ತಾ ಇದೆ, ಇದು ಅದು ಕಲ್ಲರ್ ಹಾಕಿ ಕಾಣ್ತಾ ಇದೆ. ಈಗ ಇದು ಚೆಂದಾಗಿ ಬೇಯಲಿ ಹಾಲು ಜೊತೆ. ನೋಡಿ ಎಷ್ಟು ಬೇಗ ಶಾವಿಗೆ ಬೆಂದೋಯ್ತು. ನಿಮಗಿದೆಲ್ಲ ಒಂದು ಐದು ಹತ್ತು ನಿಮಿಷಕ್ಕೆ ಮಾಡ್ಕೊಬಿಡ್ಬೋದು. ಶಾವಿಗೆ ಚೆಂದಾಗಿ ಬೆಂದಿದೆ. ಈಗ ನಾನು ಇದಕ್ಕೆ ಒಂದು ಮೂರು ಏಲಕ್ಕಿ ಕಾಯಿ ಚಚ್ಚಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಮತ್ತು ಇಲ್ಲಿ ಹುರಿದಿಟ್ಕೊಂಡಿರೋ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಬಾದಾಮಿ ಪೌಡ್ರ್ ತೊಗೊಂಡಿದ್ದೆ. ಬಾದಾಮಿ ಪೌಡ್ರನ್ನ ಸ್ವಲ್ಪ ನೀರು ಹಾಲಲ್ಲಿ ಕಲಸಿ ಅದಕ್ಕೆ ಹಾಕ್ತೀನಿ ನಾನೀಗ. ಇದೇ ಹಾಲು ತೊಗೊಳ್ತೀನಿ ಕಲಸೋಕ್ಕೆ, ಹಾಗೇನೂ ಹಾಕ್ಕೋಬೋದು. ಸಕ್ಕರೆ ನೀವು ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ಬಾದಾಮಿ ಪೌಡ್ರಲ್ಲೂ ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿರ್ತಾರೆ. ಹಾಗಾಗಿ ಈಗ ಇಲ್ಲಿ ನಾಗರ ಪಂಚಮಿಗೆ ಪಾಯಸ ರೆಡಿಯಾಗಿದೆ. ಹತ್ತೇ ನಿಮಿಷ ಆಗಿದ್ದು ನೋಡಿ, ಹತ್ತು ನಿಮಿಷನೂ ಆಗಿಲ್ಲ, ಬೇಗನೆ ಆಗೋಯ್ತು. ಅದು ನೋಡೋಕ್ಕೆ ಎಷ್ಟು ಚೆಂದ ಇದೆ, ಇನ್ನು ತಿಂತಾಯಿದ್ರೆ ಇನ್ನೆಷ್ಟು ರುಚಿ ಇರುತ್ತೆ. ನೀವು ಮ ನೀವು ಮನೆಯಲ್ಲಿ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಇಷ್ಟೇ ಹಾಕ್ಕೊಳ್ಳಿ ಸಾಕು. ಮಾತ್ರ ಹಾಲಿಗೆ ನೀರು ಮಿಕ್ಸ್ ಮಾಡ್ದಿರ ಹಾಕಿ, ತುಂಬ ಟೇಸ್ಟ್ ಬರುತ್ತೆ. ಈಗ ಇದು ಪಾಯಸ ಆಯಿತು, ನಾನು ಆಫ್ ಮಾಡ್ತಾಯಿದ್ದೀನಿ. ಬೌಲಿಗೆ ತೊಗೊಳ್ತೀನಿ.
ನಾನು ಪಾಯಸನ ಈಗ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮೊದಲೇ ತುಪ್ಪ ಹಾಕಿದ್ದೀನಿ, ಅದಕ್ಕೆ ಹಾಕಲಿಲ್ಲ ತುಪ್ಪ. ಸಾಕು ಅಷ್ಟು ಹಾಕ್ಕೊಂಡ್ರೆ. ನಿಮಗೆ ಬೇಕು ಇನ್ನು ಸ್ವಲ್ಪ ತುಪ್ಪ ಅಂದರೆ ನೀವು ಹಾಕ್ಕೊಳ್ಳಿ. ಇಲ್ಲಿಗ ಬಿಸಿ ಬಿಸಿಯಾಗಿ ಶಾವಿಗೆ ಪಾಯಸ ರೆಡಿಯಾಗಿದೆ. ಸ್ವಲ್ಪ ಟೇಸ್ಟ್ ಮಾಡಿ ಹೇಳ್ತೀನಿ ಸಕ್ಕರೆ ಎಲ್ಲ ಹೇಗಿದೆ ಅಂತ. ಸಕ್ಕರೆ ಎಲ್ಲ ಕರೆಕ್ಟಾಗಿದೆ. ನಿಮ್ಗಿನ್ನೂ ಸ್ವಲ್ಪ ಸ್ವೀಟ್ ಬೇಕು ಅಂದರೆ ನೀವು ಇನ್ನೂ ಸ್ವಲ್ಪ ಸ್ವೀಟ್ ಹಾಕ್ಕೊಂಡು ಮಾಡ್ಕೊಳ್ಳಿ. ಆ ನಾಗಪ್ಪ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರಿಗೂ ದೇವ್ರು ಚೆಂದಾಗಿಟ್ಟಿರಲಿ ಅಂತ ಬೇಡ್ಕೊಳ್ತೀನಿ. ಎಲ್ಲರಿಗೂ ಆಯುರ ಆರೋಗ್ಯ ಕೊಟ್ಟು ಆಯುಷ್ ಕೊಡಲಿ, ನೆಮ್ಮದಿ ಕೊಡಲಿ. Thank you. ನನ್ನ ವಿಡಿಯೋ ನೋಡೋರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕ್ನ ಒತ್ತಿ.